ಹಾಯ್, ಹಲೋ, ನಮಸ್ತೆ. ವಿ ಬಿ ಕ್ರಿಯೇಟಿವ್ ವರ್ಲ್ಡ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಬಿಳಿ ಕೂದಲನ್ನ ಕಪ್ಪಾಗಿಸೋದು ಹೇಗೆ ಅಂತ ಒಂದು ಒಳ್ಳೆ ಹೋಮ್ ರೆಮಿಡಿನ ತೊಗೊಂಡು ಬಂದಿದ್ದೀನಿ. ಇದು ಕೇವಲ ಎರಡೇ ಎರಡು ಬಾದಾಮಿಯಿಂದ ನಾನು ಮನೇಲೇ ಪ್ರಿಪೇರ್ ಮಾಡ್ತಾ ಇರೋದು. ಸೊ ಇದರಲ್ಲಿ ಯಾವುದೇ ಕೆಮಿಕಲ್ ಇಲ್ಲ. ಕೆಮಿಕಲ್ ಇರೋದನ್ನು ಯೂಸ್ ಮಾಡೋದಕ್ಕಿಂತ ನ್ಯಾಚುರಲಾಗಿ ನಮಗೆ ಯೂಸ್ ಮಾಡೋದು ತುಂಬ ಬೆಟರ್ ಅನಿಸುತ್ತೆ. ಸೊ ಅದಕ್ಕೆ ನಾನಿವತ್ತು ಬಿಳಿ ಕೂದಲನ್ನ ಕಪ್ಪಾಗಿಸೋದಕ್ಕೆ ಒಂದು ಒಳ್ಳೆ ಹೋಮ್ ರೆಮಿಡಿನ ತೊಗೊಂಡು ಬಂದಿದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಮೇಲೆ ಎರಡು ಬಾದಾಮಿನ ಇಟ್ಕೊಂಡಿದ್ದೀನಿ. ಎರಡನ್ನ ಬರ್ನಲ್ ಮೇಲೆ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಗ್ಯಾಸ್ ಆನ್ ಮಾಡ್ಕೊತಾ ಇದ್ದೀನಿ. ಈ ಬಾದಾಮಿ ಚೆನ್ನಾಗಿ ಸುಟ್ಕೋಬೇಕು. ಸುಡೋವರೆಗೂ ನಾವು ಇದನ್ನು ಸುಟ್ಕೊಳ್ಳೋಣ. ನೀವು ಗ್ಯಾಸ್ ಮೇಲೆ ಯೂಸ್ ಮಾಡಿಲ್ಲ ಅಂದರೆ ಒಲೆ ಇದ್ದರೆ ನಿಮ್ಮ ಮನೇಲಿ ಒಲೆಯಲ್ಲೂ ಕೂಡ ಹಾಕಿ ಸುಟ್ಕೋಬೋದು. ಇಲ್ಲ ಅಂದರೆ ಒಂದು ಬಾಣಲೆಗೆ ಹಾಕಿ ಚೆನ್ನಾಗಿ ಫುಲ್ ಕಪ್ಪಾಗೋವರೆಗೂ ನೀವು ಇದನ್ನು ಹುರ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಇದು ಈಸಿ ಮೆಥಡು, ಸೊ ಹೀಗೆ ಮಾಡ್ಕೊಳ್ಳೋದು ಬೆಟರು. ಸೊ ಚೆನ್ನಾಗಿ ಇದು ಸುಟ್ಕೋಬೇಕು. ಸುಟ್ಕೊಂಡು ಪೂರ್ತಿ ಬೂದಿ ಆಗೋ ತನಕ ಇದು ಕಪ್ಪಾಗಬೇಕು. ನಾವು ಕೆಮಿಕಲ್ ಇರುವಂತಹ ಹೇರ್ ಡೈಗಳನ್ನ ಬಳಸೋದ್ರಿಂದ ನಮ್ಮ Hairfall ಆಗುತ್ತೆ, ಆಮೇಲೆ ಇಚ್ಚಿಂಗ್ ಜಾಸ್ತಿ ಆಗುತ್ತೆ, ನಮ್ಮ ಸ್ಕ್ಯಾಲ್ಪಲ್ಲೆಲ್ಲ ಅಲರ್ಜಿ ಆಗಿ ಗುಳ್ಳೆಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಕೆಲವೊಬ್ರಿಗಂತೂ ಈ ಕೆಮಿಕಲ್ ಇರುವಂತಹ ಡೈಗಳೆಲ್ಲ ಆಗೋದೇ ಇಲ್ಲ. ಅಂಥವ್ರಿಗೆ ಇದು ಒಳ್ಳೆ ಮನೆ ಮದ್ದು ಅಂತಲೇ ಹೇಳ್ಬೋದು. ನೀವು ಈಸಿಯಾಗಿ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಇದಕ್ಕೇನು ಹೆಚ್ಚಾಗಿ ಬೇಕಾಗಿಲ್ಲ, ಒಂದು ಎರಡು ಬಾದಾಮಿ ಇದ್ದರೆ ಸಾಕಾಗ್ಬೋದು. ನಿಮಗೆ ಜಾಸ್ತಿ ಬೇಕು ಅನ್ಸಿದ್ರೆ ಜಾಸ್ತಿನೂ ಕೂಡ ತೊಗೋಬೋದು. ನಾನಿಲ್ಲಿ ಎರಡು ಬಾದಾಮಿನ ಮಾತ್ರ ತೊಗೊಂಡಿದ್ದೀನಿ. ಚೆನ್ನಾಗಿ ಸುಟ್ಕೋಬೇಕಾಗತ್ತೆ. ಇದು ಸುಟ್ಟು ಬಾದಾಮಿ ಎಣ್ಣೆದು ವಾಸನೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಸುಟ್ಕೋಬೇಕು. ಸುಟ್ಟು ಪೂರ್ತಿಯಾಗಿ ಕಪ್ಪಾಗಿ ಪುಡಿ ಥರ ಆಗೋವರೆಗೂ ಇದನ್ನು ಚೆನ್ನಾಗಿ ಸುಟ್ಕೋಬೇಕಾಗತ್ತೆ. ಬಾದಾಮಿ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಬಾದಾಮಿ ಎಣ್ಣೆ ಕೂದಲಿಗೆ ತುಂಬಾ ಒಳ್ಳೆಯದು. ಇದನ್ನು ಕೂದಲಿಗೆ ಅಪ್ಲೈ ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಇರಲ್ಲ. ನ್ಯಾಚುರಲ್ ಆಗಿ ಇರೋದ್ರಿಂದ ಯಾವುದೇ ರೀತಿಯ ಇಚಿಂಗ್ಸ್ ಆಗಲ್ಲ, ಸೈಡ್ ಎಫೆಕ್ಟ್ಸ್ ಕೂಡ ಏನೂ ಇರಲ್ಲ. ಆಮೇಲೆ ಇದನ್ನು ಹಚ್ಚಿದ ಮೇಲೆ ನೀವು ಹೆಡ್ ಬಾತ್ ಮಾಡೋ ನೆಸಸರಿನೂ ಇರಲ್ಲ. ನೀವು ಆರಾಮಾಗಿ ಗ್ರೇ ಹೇರ್ಗಳನ್ನೆಲ್ಲ ಬ್ಲ್ಯಾಕ್ ಮಾಡ್ಕೋಬೋದು. ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ವೀಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ, ಚೆನ್ನಾಗಿ ಸುಟ್ಟು ಹೋಗ್ತಾ ಇದೆ. ಈಗ ನಾನು ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಇನ್ನೂ ಬೆಂಕಿ ಇದರಲ್ಲಿ ಹತ್ತಿದೆ. ಸೊ ಹಾಗೇ ಪ್ಲೇಟಲ್ಲಿ ಇಟ್ಕೊತೀನಿ, ಇನ್ನೂ ಸ್ವಲ್ಪ ಸುಡ್ಲಿ ಇದು ಅಂತ. ನೋಡಿ, ನಾನೀಗ ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಬೆಂಕಿ ಎಲ್ಲ ಆರೋ ತನಕ ಇದನ್ನು ಹಾಗೆ ಬಿಡೋಣ, ತಾನಾಗಿ ಆರೋಗ್ಲಿ ಬೆಂಕಿ. ಸೊ ಅಲ್ಲಿವರೆಗೂ ಹಾಗೆ ಇಟ್ಕೊಳ್ಳೋಣ. ನೋಡಿ, ಹಿಂದೆ ಎಲ್ಲ ಸರಿಯಾಗಿ ಸುಟ್ಟಿದೆ. ಇದನ್ನು ಒಂದೇ ಕಡೆ ಇಟ್ಕೊಳ್ದೇ ಹಿಂಗೆ ಉಲ್ಟಾ ಪಲ್ಟಾ ಮಾಡಿ ಇಡೋದ್ರಿಂದ ಬೇಗ ಬೇಗ ಸುಟ್ಕೊಳ್ಳುತ್ತೆ. ನೋಡಿ, ಆಲ್ರೆಡಿ ಸುಟ್ಟು ಹೋಗಿದೆ ಇದು. ಈಗ ಇದನ್ನು ನಾವು ಆರಿಸ್ಕೊಳ್ಳೋಣ. ಸಾಕು ಅನಿಸುತ್ತೆ ಸುಟ್ಟಿದ್ದೆಲ್ಲ. ಸೊ ಇದನ್ನು ಇವಾಗ ರೆಡಿ ಆಗಿದೆ. ಇದು ಫುಲ್ ಪೌಡ್ರ್ ಥರ ರೆಡಿ ಆಗಬೇಕು. ಸೊ ಆದಷ್ಟು ಚೆನ್ನಾಗಿ ಸುಟ್ಟರೆ ಒಳ್ಳೆಯದಿದು. ಸೊ ಇದು ಸುಟ್ಟೋಗಿದೆ. ಈಗ ಇದನ್ನು ಆರಿಸ್ಕೊಂಡ್ಬಿಡೋಣ.
ಆರಲಿ ಇದು ನೋಡಿ, ಹಿಂದೆ ಎಲ್ಲ ಕರೆಕ್ಟಾಗಿ ಸುಟ್ಟಿದೆ. ಈ ಥರ ನೀವು ನೀಟಾಗಿ ಪೂರ್ತಿಯಾಗಿ ಸುಟ್ಕೊಳ್ಳಿ, ಅದನ್ನು ಪೂರ್ತಿ ಬೂದಿ ಆಗೋ ಥರ ಸುಟ್ಕೊಳ್ಳಿ. ಇದನ್ನು ಈಗ ಒಂದೆರಡು ಪೀಸಾಗಿ ಮಾಡ್ತೀನಿ ನಾನು. ಪೀಸ್ ಮಾಡೋದ್ರಿಂದ ಬೇಗ ತಣ್ಣಗಾಗುತ್ತೆ ಅಂತ. ಸೊ ನಾವು ಇದನ್ನು ತಣ್ಣಗಾದ್ಮೇಲೆ ಯೂಸ್ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಇದು ತಣ್ಣಗಾಗಲಿ ಅಂತ ಇದನ್ನು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ನಾನೀಗ ಆಲ್ರೆಡಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ಒಂದು ಸ್ವಲ್ಪ ಬಿಟ್ಟರೆ ಸಾಕಾಗುತ್ತೆ, ತಣ್ಣಗಾಗಿರುತ್ತೆ. ಸೊ ಈಗ ಇದು ತಣ್ಣಗಾಗಿದೆ. ಇದನ್ನು ನಾನು ಒಂದು ಬೌಲಿಗೆ ಹಾಕ್ಕೋತಾ ಇದ್ದೀನಿ. ಬೌಲಿಗೆ ಹಾಕ್ಕೊಂಡು ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕಾಗತ್ತೆ ಇದನ್ನು. ನೀವು ಜಾಸ್ತಿ ಯೂಸ್ ಮಾಡ್ತಾ ಇದ್ದೀರಂದರೆ ನೀವು ಮಿಕ್ಸರ್ ಜಾರಲ್ಲಿ ಕೂಡ ಪುಡಿ ಮಾಡ್ಕೋಬೋದು. ಇಲ್ಲಾಂದರೆ ನಿಮ್ಮ ಮನೇಲಿ ಕುಟ್ಟಾಣಿ ಇದ್ದರೆ ಕುಟ್ಟಾಣಿಲಿ ಕೂಡ ಹಾಕ್ಕೊಂಡು ಪುಡಿ ಮಾಡ್ಕೋಬೋದು. ಸೊ ಇದು ತುಂಬ ಸಾಫ್ಟ್ ಆಗಿರೋದ್ರಿಂದ ಬೇಗನೆ ಪುಡಿ ಆಗುತ್ತೆ, ತುಂಬ ಶ್ರಮ ಪಡೋದೇನು ಬೇಡ. ಸೊ ನಾನು ಹೀಗೆ ಸ್ಪೂನಲ್ಲೇ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ ನೋಡಿ. ಫುಲ್ಲು ಕ್ರೀಮಿ ಟೆಕ್ಸ್ಚರಲ್ಲಿ ಆಗೋ ತನಕ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ತುಂಬ ನಯಸ್ಸಾಗಬೇಕಿದು, ತುಂಬ ತರಿ ತರಿಯಾಗಿದ್ದರೆ ಸರಿಯಾಗಲ್ಲ, ಇದು ಕೂದಲಿಗೆಲ್ಲ ಹಚ್ಚೋದಕ್ಕೆ ಸರಿಯಾಗಲ್ಲ. ಸೊ ಪೂರ್ತಿಯಾಗಿ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಎಲ್ಲೂ ಕೂಡ ಗಂಟು ಗಂಟು ಆಗದೆ ಇರೋ ಹಾಗೆ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನಾವು ಚೆನ್ನಾಗಿ ಸುಟ್ಕೊಂಡಿದ್ರೆ ಇದನ್ನು ಇದು ಈಸಿಯಾಗಿ ಪುಡಿ ಆಗಿಬಿಡುತ್ತೆ. ಸೊ ಭಾಳ ಕಷ್ಟಪಡೋದೇನಿಲ್ಲ. ಸೊ ಈಗ ಅದು ಆಲ್ರೆಡಿ ಪುಡಿ ಆಗಿದೆ ಪೂರ್ತಿ. ಇದಕ್ಕೆ ನಾನು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ, ಕೊಕೊನಟ್ ಆಯಿಲ್ನ. ನೀವು ನಿಮ್ಮ ಹತ್ರ ಯಾವುದಿದೆಯೋ ಅದನ್ನು ಯೂಸ್ ಮಾಡ್ಕೋಬೋದು. ಬಾದಾಮಿ ಎಣ್ಣೆ, ಆಮೇಲೆ ಹರಳೆಣ್ಣೆ, ಯಾವ್ದು ಬೇಕಾದರೂ ಯೂಸ್ ಮಾಡ್ಕೋಬೋದು. ಅದು ಯಾವುದೂ ಇಲ್ಲ ನಿಮಗೆ ಆಯಿಲ್ ಹಚ್ಚೋಕೆ ಇಷ್ಟ ಇಲ್ಲ ಅಂದರೆ ನೀವು ಆಲೋವೆರಾ ಜೆಲ್ ನ್ಯಾಚುರಲ್, ಇದು ಪ್ಯಾಕೆಟ್ ಆಲೋವೆರಾ ಜೆಲ್ ಸಿಗುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ನ್ಯಾಚುರಲ್ ಆಗಿರೋದನ್ನು ಯೂಸ್ ಮಾಡಿದ್ರೆ ತುಂಬ ಅದನ್ನು ಮಿಕ್ಸಿಗೆಲ್ಲ ಹಾಕೋದ್ರಿಂದ ತುಂಬ ಕಡಿಮೆ ಹಾಕ್ಕೋಬೇಕಾಗತ್ತೆ. ಸೊ ಇದನ್ನಾದರೆ ನೀವು ಡೈರೆಕ್ಟಾಗಿ ಹಾಕ್ಕೋಬೋದು. ನೋಡಿ, ನಾನು ಕೊಬ್ಬರಿ ಎಣ್ಣೆನ ಹಾಕ್ಕೋತಿದ್ದೀನಿ. ನೋಡಿಕೊಂಡು ಹಾಕ್ಕೊಳ್ಳಿ, ಒಂದೇ ಸರಿಗೆ ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ತುಂಬ ನೀರಾಗ್ಬಿಡುತ್ತೆ. ಸೊ ನಾನಿಲ್ಲಿ ಆಲ್ಮೋಸ್ಟ್ ಒಂದು ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಬಳಸಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫುಲ್ಲು ಕ್ರೀಮ್ ಥರ ರೆಡಿ ಆಗುತ್ತೆ ಇದು. ನೀವು ಹೇರ್ ಡೈಗಳನ್ನೆಲ್ಲ ಬಳಸ್ತಿರಲ್ಲ, ಅದೆಲ್ಲ ಹೇಗೆ ಕ್ರೀಮ್ ಆಗಿರುತ್ತೋ ಆ ಥರ ರೆಡಿಯಾಗಿರುತ್ತೆ. ಇದನ್ನು ನೀವು ಹೇರ್ಗೆ ಅಪ್ಲೈ ಮಾಡ್ಬೋದು. ಯಾರಾದರೂ ಗೆಸ್ಟ್ಗಳು ಅರ್ಜೆಂಟಾಗಿ ಇವಾಗ ಮನೆಗೆ ಬರ್ತಾ ಇದ್ದಾರೆ ಅಂದಾಗ ನಿಮಗೆ ಹೆಡ್ ಬಾತ್ ಮಾಡಿ ಇದು ಕಲರೆಲ್ಲ ಹಚ್ಕೊಂಡು ಹೆಡ್ ಬಾತ್ ಮಾಡೋ ಆಗೋದಿಲ್ಲ, ಟೈಮ್ ತುಂಬ ಕಡಿಮೆ ಇರುತ್ತೆ. ಸೊ ಅಂಥ ಟೈಮಲ್ಲಿ ಇದನ್ನು ಮಾಡ್ಕೊಂಡು ಹಚ್ಕೊಳ್ಳೋದ್ರಿಂದ ನೀವು ಹೆಡ್ ಬಾತ್ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ಮ ಬಿಳಿ ಕೂದಲು ಕೂಡ ಕಪ್ಪಾಗುತ್ತೆ. ಈ ಥರ ನೀವು ಯೂಸ್ ಮಾಡ್ಕೋಬೋದು. ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ ಇದು. ಇದಕ್ಕೆ ನೀವು ಆಲೋವೆರಾ ಜೆಲ್ ಹಾಕಿದ್ರೂ ಕೂಡ ಇದು ಹೀಗೆ ಆಗುತ್ತೆ, ಅದನ್ನು ಕೂಡ ಅಪ್ಲೈ ಮಾಡ್ಬೋದು. ನಿಮಗೆ ಆಯಿಲ್ ಅಪ್ಲೈ ಮಾಡೋಕ್ಕೆ ಇಷ್ಟ ಇಲ್ಲ ಅಂದಾಗ ಆಲೋವೆರಾ ಜೆಲ್ನ ಕೂಡ ಹಾಕ್ಕೊಂಡು ಹಚ್ಕೋಬೋದು. ನೀವೆಲ್ಲಾದರೂ ಹೊರಗಡೆನೂ ಹೋಗ್ಬೋದು ಇದನ್ನು ಹಚ್ಕೊಂಡು, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಕೋಮ್ ಕೂಡ ಮಾಡ್ಕೋಬೋದು, ಯಾ ಏನೂ ತೊಂದರೆ ಇಲ್ಲ. ನ್ಯಾಚುರಲ್ ಆಗಿರೋದ್ರಿಂದ ಇದು ಯಾವುದೇ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗೋದಿಲ್ಲ ಇದನ್ನು ಇದನ್ನು ಯೂಸ್ ಮಾಡೋದ್ರಿಂದ. ಇದನ್ನು ಜೆಂಟ್ಸ್ ಕೂಡ ಯೂಸ್ ಮಾಡ್ಬೋದು, ಮಕ್ಕಳಿಗೂ ಕೂಡ ಯೂಸ್ ಮಾಡ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಇದರಲ್ಲಿ ಕೆಮಿಕಲ್ ಇಲ್ಲದೇ ಇರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ನೀವು ಈಸಿಯಾಗಿ ಭಯ ಇಲ್ಲದೇ ಯೂಸ್ ಮಾಡ್ಬೋದು. ಹಾಗೆ ನೀವು ಇದನ್ನು ನಿಮ್ಮ ಐಬ್ರೋಸ್ಗೂ ಕೂಡ ಯೂಸ್ ಮಾಡ್ಬೋದು. ಕೆಲವೊಬ್ರದ್ದು ಐಬ್ರೋಸ್ ಎಲ್ಲ ವೈಟ್ ಆಗಿರುತ್ತೆ, ಸೊ ಅಲ್ಲಿಗೂ ಕೂಡ ಯೂಸ್ ಮಾಡ್ಬೋದು. ಇದರಲ್ಲಿ ಕೆಮಿಕಲ್ ಇಲ್ಲದೇ ಇರೋದ್ರಿಂದ ನೀವು ಯಾವ ರೀತಿಯಾಗಿ ಯೂಸ್ ಮಾಡಿದ್ರೂ ಕೂಡ ಇದು ಒಳ್ಳೆ ರಿಸಲ್ಟನ್ನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಇದನ್ನು ಹಚ್ಚೋದ್ಮೇಲೆ ನೀವು ಹೆಡ್ ಬಾತ್ ಮಾಡಬೇಕು, ತುಂಬ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ.
ಈಸಿಯಾಗಿ ನೀವು ಅಪ್ಲೈ ಮಾಡ್ಕೋಬೋದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಅದನ್ನು ಮಾಡೋದ್ರಿಂದ ನಾನು ಮಾಡೋ ಪ್ರತಿ ವಿಡಿಯೋಗಳು ನಿಮಗೆ ಫಸ್ಟ್ ತೋರಿಸುತ್ತೆ. Thanks for watching.